ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಗುರುದೇವನ ಚರಣಾರವಿಂದಗಳನ್ನು ಹೃದಯಾರವಿಂದದಲ್ಲಿ ಸ್ಥಾಪಿಸಿಕೊಂಡು ಸುಕ್ಷೇತ್ರ ಈ ನರಗುಂದದ ಮಹಾನಗರದ ಪುಣ್ಯತಾಣವಾಗಿರುವಂಥ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಒಂದು ಮಠವಾಗಿರ್ತಕ್ಕಂಥ ಮಹಾತಪೋತಾರ ಪುಣ್ಯಾರಣ್ಯ ಪತ್ರಿವನ ಮಠದ ಕ್ಷೇತ್ರದ ಅಧಿಷ್ಠಾತೃದೇವ ಗುರು ಶಂಭುಲಿಂಗೇಶ್ವರನ ಶ್ರೀಚರಣಾರವಿಂದಕ್ಕೆ ಶತಕೋಟಿ ನಮನಗಳನ್ನು ಸಮರ್ಪಿಸಿ, ಮಹಾತಪಸ್ವಿಗಳಾಗಿರುವಂತಹ ಗುರುತ್ರಯರ ಶ್ರೀಚರಣಾರವಿಂದಕ್ಕೆ ನತಮಸ್ತಕನಾಗಿ, ಆ ಗುರುತ್ರಯರ ಸರ್ವ ತಪಸ್ಸಿನ ಶಕ್ತಿ ಮತ್ತೆ ಒಟ್ಟುಗೂಡಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಗುರುತ್ರಯರ ಸತ್ಯ ಸಂಕಲ್ಪ ಅಪೂರ್ಣವಾದ ಕಾರಣ ಅದನ್ನು ಪರಿಪೂರ್ಣವಾಗಿ ಮಾಡುವುದಕ್ಕಾಗಿ ಮತ್ತೆ ಗುರುತ್ರಯರೇ ತಮ್ಮ ಸರ್ವ ತಪಸ್ಸಿನ ಶಕ್ತಿಯನ್ನು ಒಟ್ಟುಗೂಡಿಸಿ ಈ ಕ್ಷೇತ್ರದ ಪೀಠಾಧಿಪತಿಯನ್ನಾಗಿ ಮಾಡಿ ಕರ್ತೃತ್ವ ಶಕ್ತಿಯನ್ನು ಕೊಟ್ಟು ಬೇಡಿದವರಿಗೆ ಬೇಡಿದ್ದನ್ನೇ ಕೊಡುವಂಥ ಸಾಮರ್ಥ್ಯವನ್ನ ನೀಡುವಂಥ ಶ್ರೀಮಠದ ಪೀಠಾಧಿಪತಿಗಳು, ಮಾತೃ ಹೃದಯದ ಮಹಂತರು, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳು, ಎಲ್ಲ ಸದ್ಭಕ್ತರ ಹೃದಯ ಸಿಂಹಾಸನದಲ್ಲಿ ಮನೆ ಮಾಡಿದ ಅತ್ಯಂತ ಅಪರೂಪದ ವಾಗ್ಮಿಗಳಾಗಿರುವಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುದೇವರಾದ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಪಂಗಳವರ ಪಾವನ ಚರಣಾರವಿಂದಗಳಿಗೆ ಶತಕೋಟಿ ಭಕ್ತಿಯ ಪ್ರಣಾಮವನ್ನು ಸಮರ್ಪಿಸಿ, ಈ ವರ್ಷದ ಗುರು ಶಂಭುಲಿಂಗೇಶ್ವರರ ಜಾತ್ರಾ ಮಹೋತ್ಸವದ ಕೊನೆಯ ದಿನದ ಈ ಸಮಾರೋಪ ಸಮಾರಂಭದ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ಉಗುರುಗೋಳದ ನಿರ್ವಾಣೇಶ್ವರ ಮಠದ ಪರಮ ಪೂಜ್ಯರಾಗಿರುವಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಎನ್ನ ಪ್ರೀತಿಯ ಮಹಂತ ಪಂಗಳವರ ಶ್ರೀಚರಣಾರವಿಂದಕ್ಕೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಿಸಿ, ಬಾಗಲಕೋಟೆಯ ಪುಂಡಲೀಕ ಮಹಾರಾಜರ ಶ್ರೀಚರಣಾರವಿಂದಕ್ಕೂ ಶರಣೆಂದು, ಈ ಒಂದು ಬ್ರಹ್ಮ ವೇದಿಕೆ ಮೇಲೆ ಸುಖಾಸೀನರಾಗಿರ್ತಕ್ಕಂಥ ಇದೀಗ ತಾನೇ ತಮ್ಮ ಉಪದೇಶಾಮೃತವನ್ನು ನೀಡಿ ನಿರ್ಗಮಿಸಿದ ಬೈರ್ನಟ್ಟಿಯ ಪರಮ ಪೂಜ್ಯ ಅಪ್ಪಂಗಳವರ ಶ್ರೀಚರಣಾರವಿಂದಗಳಿಗೆ ನಮನಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ನರಗುಂದದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಮ್ಮ ಸವದತ್ತಿಯ ಮಜ್ಗಿ ಸರ್ ಅವರು, ನಮ್ಮ ತಾಲೂಕಿನವರು, ಇಲ್ಲೇ ಬಂದು 4 ವರ್ಷ ಆಯ್ತಂತೆ. ಬಹಳ ಸಂತೋಷ. ಅಪ್ಪನ ಸ್ಥಾನದೊಳಗೆ ನಾ ಬಂದೇನಲ್ರಿ, ನನಗೆ ಇದಕ್ಕಿಂತ ಸೌಭಾಗ್ಯ ಯಾವುದಿಲ್ಲ ಅಂತೇಳಿ ನನ್ನ ಮುಂದೆ ಆಗಲೇ ಹೇಳಿದ್ರು. ಬಹಳ ಸಂತೋಷವಾಯ್ತು ನಮಗೆ. ಇನ್ನು ಕಿರಿಯ ವಯಸ್ಸಿನಲ್ಲಿ ಎಂಥ ಅದ್ಭುತವಾಗಿರ್ತಕ್ಕಂಥ ಆ ಒಂದು ಜ್ಞಾನ, ಅಟ್ಟ ಸರಳವಾಗಿರ್ತಕ್ಕಂಥ ತಮ್ಮ ಅನುಭವದ ನುಡಿಗಳು ಅಂತ ನಮ್ಮ ಮಜ್ಜಿಗೆ ಸರ್ ಅವರು ಕೂಡ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ವಿರೂಪಾಕ್ಷನೇ ಮೊದಲು ಮಾಡಿಕೊಂಡು ಎಲ್ಲ ಸಮಸ್ತ ಹಿರಿಯರಿಗೂ ಕೂಡ ಅನಂತ ಶರಣ ಶರಣಾರ್ಥಿಗಳು ಸಮರ್ಪಿಸಿ, ನಮ್ಮ ಕಾರ್ಯಕ್ರಮದ ಸಂಚಾಲಕರಾದ ಈಶಣ್ಣನವರು ಚಿನ್ನವಲಸರ್ ಅವರಿಗೂ ಕೂಡ ಶರಣುಗಳನ್ನು ಸಮರ್ಪಿಸಿ, ಪ್ರಸಿದ್ಧ ಸಂಗೀತ ಕಲಾಬಳಗ 7 ದಿನಗಳ ಪರ್ಯಂತರವಾಗಿ ಸಂಗೀತ ಸೇವೆಯನ್ನ ಭಕ್ತಸ್ತೋಮಕ್ಕೆ ಹೊರಪಡಿಸಿದ ನಮ್ಮ ಇನಾಮದಾರ್ ಸರನ್ನು ಮೊದಲು ಮಾಡಿಕೊಂಡು ಎಲ್ಲ ಸಂಗೀತ ಕಲಾ ಬಳಗಕ್ಕೂ ಅನಂತ ಅನಂತ ನಮನಗಳನ್ನು ಸಮರ್ಪಿಸಿ, ಈ ಒಂದು ಮಂಗಲಮಯ ಕಾರ್ಯಕ್ರಮದಲ್ಲಿ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಗಳಾಗಿ ಗುರು ಶಂಭುಲಿಂಗೇಶ್ವರರ ಗುರುತ್ರಯರ ಕೃಪಾಶೀರ್ವಾದವನ್ನು ಪಡೆದುಕೊಂಡು ಕೃತಾರ್ಥರಾಗಬೇಕೆಂಬ ಸದುದ್ದೇಶದಿಂದ ಸದ್ಗುರುನಾಥ ಸ್ಥಾನದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ನರಗುಂದದ ಹಾಗೂ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಸದ್ಭಕ್ತ ಶರಣ ತಂದೆ ತಾಯಿಯರಿಗೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಒಂದೆರಡು ಮಾತುಗಳು. ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮ ಸೇವೆಯನ್ನು ಮಾಡಿರ್ತಕ್ಕಂಥ ಸೇವಾದಾರಿಗಳನ್ನು ಗುರುತಿಸಿ ಅವರಿಗೆ ಆಶೀರ್ವಾದ ರೂಪ ಸನ್ಮಾನವನ್ನು ಮಾಡಿದರು. ಕೇವಲ ಸಾಧಾರಣ ಸನ್ಮಾನ ಅಲ್ಲದು. ಪೂಜ್ಯರು ಅವರಿಗೆ ಸನ್ಮಾನವನ್ನು ಏನು ಮಾಡಿದ್ರು, ಗೌರವ ಸಮರ್ಪಣೆಯನ್ನು ಏನು ಮಾಡಿದರು, ಅದು ಆಶೀರ್ವಾದ ಪೂರ್ವಕವಾಗಿರ್ತಕ್ಕಂಥ ಗುರು ಶಂಭುಲಿಂಗೇಶ್ವರರೇ, ವೀರಪ್ಪಜ್ಜೇಂದ್ರರವರೇ, ಶಿವಯಜ್ಜೇಂದ್ರರವರೇ, ಶಂಭುಲಿಂಗಜ್ಜೇಂದ್ರರವರೇ, ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ, 4 ಮಂದಿ ಮಹಾತ್ಮರ, 5 ಮಂದಿ ಮಹಾತ್ಮರ, 5 ಮಂದಿ ಮಹಾತ್ಮರ ಕೃಪಾಶೀರ್ವಾದ ಪರಿಪೂರ್ಣವಾಗಿ ತುಂಬಿಕೊಂಡಿರ್ತಕ್ಕಂಥ ಕೃಪಾಶೀರ್ವಾದದ ಆಶೀರ್ವಾದದ ಸತ್ಕಾರ ಅದು. ಯಾಕಂದ್ರೆ ಸೇವೆ ಮಾಡಲಿಕ್ಕೆ ಅವ್ರಿಗೆ ಇನ್ನೂ ಒಂದು ದೊಡ್ಡ ಶಕ್ತಿ ಬರಲಿ, ಆ ಸೇವೆಯನ್ನು ಮಾಡಿರ್ತಕ್ಕಂಥವರ ಮನೆತನಕ್ಕೆ ಸದಾವಕಾಲ ಗುರು ಶಂಭುಲಿಂಗೇಶ ಅವರ ಮನೆತನಕ್ಕೆ ಆಯುಷ್ಯ ಆರೋಗ್ಯ ಭೋಗಭಾಗ್ಯ ಕೊಟ್ಟು ಕಾಪಾಡಲಿ ಎನ್ನುವ ಸದುದ್ದೇಶದಿಂದ ಅವರಿಗೆ ಆಶೀರ್ವಾದ ರೂಪ ಸನ್ಮಾನವನ್ನು ಮಾಡಿದರು ಅಂತ ಸೇವಾದಾರಿಗಳಿಗೆ. ಇಲ್ಲೆಲ್ಲ ವೇದಿಕೆ ಮೇಲೆ ಕೂತಿದಾರಲ್ಲ ಹಿರಿಯರು, ಇವರೆಲ್ಲ ಸೇವಾದಾರಿಗಳು. ಇವತ್ತಪ್ಪವ್ರು ಏನಂದ್ರು, ನಮ್ಮ ಸೇವಾ ಮಾಡಿದವರು ಬರ್ಬೇಕು ನಮಗೆ ವೇದಿಕೆ ಮೇಲೆ ಇವತ್ತಂತೇಳಿ ಎಲ್ಲರನ್ನು ವೇದಿಕೆ ಮೇಲೆ ಕರೆಸಿ ಕುಂದ್ರಿಸಿದ್ರು. ಯಾಕಂತಂದ್ರೆ ಸೇವೆಯನ್ನು ಮಾಡೋರನ್ನು ಗುರುತಿಸ್ತಾರಪ್ಪ ಅವರು. ಗುರುಗಳು ಇವತ್ತು ಪರಮಾತ್ಮ ಶಂಕರ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಗುರುನಾಥ ಕೇವಲ ಸೇವಾ ಪ್ರಿಯ. ನೀವು ಅವನಷ್ಟುದ್ದ ಸುರುವಿರೋ ಏನು ಮನಸ್ಸಿಗೆ ಬರಂಗಿಲ್ಲ. ಯಾರು ಮನಮುಟ್ಟಿ ಸೇವೆಯನ್ನು ಮಾಡ್ತಾರೆ ಈ ಪುಣ್ಯ ತಾಣದೊಳಗ, ಆ ಗುರು ಒಮ್ಮೆ ಪ್ರಸನ್ನ ಆದಂತಂದ್ರೆ ನಿಮ್ಮ ಮನೆತನಕ ಎಂದೆಂದೂ ಯಾವ ಕೊರತೆ ಬರುವುದಿಲ್ಲ. ಶ್ರದ್ಧೆಯಿಂದ ಸೇವಾ ಮಾಡಬೇಕು. ಸೇವಾ ಕರೆತೋ ಮೇವಾ ಮಿಲೇಗ. ಸೇವೆ ನಾವು ಮಾಡಲಿಲ್ಲ ಅಂದ್ರೆ ಈ ಜಗತ್ತಿನೊಳಗೆ ಸೇವಾ ಮಾಡೋದು ಕಡಿಮೆ ಆಗಿದೆ. ಮಠಮಾನ್ಯಗಳಲ್ಲಿ ಕೇವಲ ಜಾತ್ರೆಗಳನ್ನು ಮಾಡಿ ಹುಗ್ಗಿ ಹೊಡೆದು ತೇರು ಎಳೆದು ಹೋಗಿ ಬಿಡುವುದಲ್ಲ. ಇಂಥ ಧರ್ಮ ಸಭೆಯಲ್ಲಿ, ಇಂಥ ಅನ್ನ ದಾಸೋಹದ ಸಮಯದಲ್ಲಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಬೇಕು. ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸದ್ಭಕ್ತರು ಬಹಳ ಜನ ನಮ್ಮ ಪುಣ್ಯಾರಣ್ಯ ಪತ್ರಿಯನ್ನು ಮಠದಲ್ಲಿ. ಯಾಕಂದ್ರೆ ಅಂತ ಸೇವಾ ಮಾಡ್ತಕ್ಕಂಥ ಅಪ್ಪರು ಅಲ್ಗಿಲವಾಡದಿಂದ ಬಂದಿರತಕ್ಕಂಥ ಸದ್ಭಕ್ತರು, ಅವ್ರನ್ನ ಎಷ್ಟು ಕೊಂಡಾಡಿದ್ರು ಕಡಿಮೆ. ಯಾಕಂತಂದ್ರೆ ಶಿರಹಟ್ಟಿ ತಾಲೂಕಿನಿಂದ ಅಲ್ಲಿಂದ ಇಲ್ಲಿ ಮಠ ಬಂದು ಅಪ್ಪವ್ರ ಮಾತು ಚಾಚು ತಪ್ಪದಂಗ ಅಪ್ಪವ್ರಿಗೆ ಬೆರಳು ಮಾಡಿ ತೋರಿಸಿದ್ರೆ ತಲೆಯಿಂದ ಮಾಡ್ತಕ್ಕಂಥ ಸದ್ಭಕ್ತರು. ಅವರೊಬ್ಬರೇ ಅಂತಲ್ಲ, ಬಹಳ ಊರದಾವೆ. ನಮ್ಮ ಗುಡಿಸಾರಾಗಲಿ, ತಲೆಬರಬಾಗಲಿ, ಕೊರಗೋವಿನಕೊಪ್ಪ ಆಗಲಿ, ಅರಿಶಿನಗೋಡಿ ಆಗಲಿ, ಜಗಾಪುರ ಆಗಲಿ, ಒಂದು ಊರಲ್ಲ ಎರಡು ಊರಲ್ಲ, ಅನಂತ ಗ್ರಾಮಗಳು ಅಪ್ಪವರು ಸೇವಾ ಮಾಡಕ್ಕೆ ಟೊಂಕ ಕಟ್ಟಿ ನಿಂತ ಮಂದಿ ಐತಿ ಇಲ್ಲಿ. ಸೇವೆಯಲ್ಲಿರ್ತಕ್ಕಂಥ ಶಕ್ತಿ ಮತ್ತೆ ಇಲ್ಲ. ಲಕ್ಷ ಇಟ್ಕೋರಿ. ಇವತ್ತು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರು ಇಂಥ ಭವ್ಯವಾಗಿರ್ತಕ್ಕಂಥ ಸಿಂಹಾಸನ, ಭವ್ಯವಾಗಿರ್ತಕ್ಕಂಥ ರಥೋತ್ಸವ, ಆನೆ ಅಂಬಾರಿಯ ಮೇಲೆ ಮೆರವಣಿಗೆ, ರಜತ ಕಿರೀಟ ಮಹಾ ಉತ್ಸವ, ಕನಕಾಭಿಷೇಕ, ಇಷ್ಟೆಲ್ಲ ವೈಭವಗಳು ಇವತ್ತು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರು ಅದನ್ನು ಸ್ವೀಕಾರ ಮಾಡಾಕತ್ತಾರಂತಂದ್ರ ಹಂಗ ಬಂದಿಲ್ಲದು. ಗುರು ಶಂಭುಲಿಂಗಜ್ಜೇಂದ್ರರ ಸೇವೆಯನ್ನ ಹಗಲು ರಾತ್ರಿ ಅನ್ನದೆ ನಿದ್ದೆ ಅನ್ನದೆ ಗುರು ಸೇವೆಯನ್ನು ಮಾಡಿದ್ದಕ್ಕೆ ಗುರುವಿನ ಕೃಪಾ ಆಶೀರ್ವಾದ ಇಷ್ಟೆಲ್ಲ ವೈಭವ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯಪ್ಪಂಗಳವರಿಗೆ ಆಗಲಿಕ್ಕತ್ತದ. ಕಾರಣ ಸೇವೆ. ಸೇವೆಯನ್ನು ಮಾಡಿದರೆ ಮಾತ್ರ ಸದ್ಗುರುನಾಥ ಒಲಿತಾನೆ. ಅಪ್ಪ ಅವ್ರದ್ದು ಅವರು ಸೇವಾ ಮಾಡುವ ಮುಂದೆ ನಾನು ಇಲ್ಲೇ ಇದ್ದೆ. ಶಂಭುಲಿಂಗಜ್ಜ ಪಲ್ಲಂಗ ಮೇಗಿಂದ ಎದ್ದು ಹೋಗಾಕ ಬರ್ತಿರ್ಲಿಲ್ಲ. ಆ ಸಮಯದೊಳಗ ಅಪ್ಪ ಅವ್ರ ಪಲ್ಲಂಗದ ಆ ಕಾಲೇನಿದ್ದು ಅಲ್ಲ, ಪಲ್ಲಂಗದ ಕಾಲು ಹಿಡ್ಕೊಂಡು ಅಲ್ಲೇ ಕುಂದಿರ್ತಿದ್ರು. ಇವತ್ತಿನ ಮಠಮಾನ್ಯಗಳಲ್ಲಿ ನಾ ಕಣ್ಣಾರೆ ಕಂಡದ್ದು, ಇವತ್ತು ಮಠಮಾನ್ಯಗಳಲ್ಲಿ ಗುರುಗಳನ್ನ ಮೀರಿಸುವ ಶಿಷ್ಯ ಈ ನಮ್ಮ kannada ನಾಡಿನೊಳಗೆ ಯಾರಾದರೂ ಇದ್ರೆ ಗುರು ಸೇವೆಯನ್ನು ಪರಿಪೂರ್ಣವಾಗಿ ಮಾಡಿ ಗುರುಗಳ ಹೆಸರನ್ನ ಗಗನೆತ್ತರಕ್ಕೆ ಆರಿಸಿದ ಪರಮ ಪೂಜ್ಯರು ಯಾರಾದರೂ ಇದ್ದರೆ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯಪ್ಪಂಗಳವರು ಪುಣ್ಯಾತ್ಮರೇ. ಅವರು ಮಾಡಿರುವ ಸೇವೆ ನಿದ್ದಿಲ್ಲದಂಗ ಸೇವಾ ಮಾಡ್ಯಾರ.
ನಿದ್ದಿಲ್ಲದ ಸೇವಾ ಮಾಡ್ಯಾರು. ಒಮ್ಮೆ ಸೇವಾ ಮಾಡಿ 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 ಅಲ್ಲೇ ಪಲ್ಲಂಗ್ ಕೆಳಗೆ ಮಕ್ಕೊಂಡ್ಬಿಟ್ಟಾರ. ಶಂಭುಲಿಂಗ ಅಜ್ಜಿಗೆ ಎದ್ದು ಹೋಗಾಕ ಬರಂಗಿಲ್ಲ, ಅಷ್ಟು ಶರೀರ ತ್ರಾಣಿಲ್ಲ. ಎದ್ದು ಹೋಗ್ಬೇಕಂತೆ ಪಲ್ಲಂಗ್ ಇಳಿದ ಅವ್ರು ಏಕೆ ಮಾಡಕ್ ಹೋಗ್ಬೇಕಂತೆ ಹೊಂಟಿದ್ದಾರೆ, ಮುಂದೆ ಹೋಗಾಕಾಗಿಲ್ಲ. ಅಪ್ಪ ಅವ್ರು ಇಲ್ಲೇ ಕಾಲಾಗನೇ ಮಕ್ಕೊಂಡಾರ. ಅಲ್ಲೇ ಶಂಭುಲಿಂಗ ಅಜ್ಜನ ಕಾಲದೊಳಗೆ ಮಕ್ಕೊಂಡಿದ್ರು. ಅಲ್ಲೇನು ಮಾಡಿರ ಅಂತಂದ್ರೆ ಅಪ್ಪ ಅವರು ಶಂಭುಲಿಂಗ ಅಜ್ಜ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಮ್ಯಾಲ ನೋಡಿ ಅಂದ ಗರಗದ ಮಡಿವಾಳ ಶಿವಯೋಗೀಶ್ವರ ಮಧ್ಯರಾತ್ರಿಯಲ್ಲಿ ನಾಗಲಿಂಗಪ್ಪ ಗರಗದ ಮಡಿವಾಳಜ್ಜ ಕೂಡಿ ಮಧ್ಯರಾತ್ರಿ ಒಳಗೆ ಒಬ್ಬ ಯಾವುದೋ ಒಬ್ಬ ಸಾಮಾನ್ಯ ಮನುಷ್ಯಗೆ ಭಿಕ್ಷಾ ಬೇಡಿ ಅಡ್ಡಾಡ್ತಕ್ಕಂಥ ಮನುಷ್ಯನ ಮ್ಯಾಲ ಒಂದಕ್ಕೆ ಮಾಡಿದ್ರೆ ಬೆಳಕಾಗದೊಳಗೆ ಅಗರ್ಭ ಶ್ರೀಮಂತನ ಮಗಳ ನಿನಗ ಕನ್ಯಾ ಕೊಡ್ತಾರೋ ನೀನು ಸುರುಗಿ ನೀರು ಬೀಳ್ತಾವ ಅಂತ ಹೇಳಿದ್ರಂತ ನಾಗಲಿಂಗಜ್ಜ. ಮಹತ್ವರ ಶಕ್ತಿ ನೋಡಿ ಅಂದು ಅಪ್ಪ ಮುಂದೆ ಹೋಗಾಕ ಬರಾಕ ಆಗದಕ್ಕ ಅಲ್ಲೇ ಶಂಭುಲಿಂಗಜ್ಜ ಏನು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಲ್ಕೊಂಡಿದ್ರಲ್ಲ, ಅವಾಗ ಶರಣ ಬಸವ ಅಪ್ಪರ ಹೆಸರು, ಮೊದಲಿನ ಹೆಸರು ಶರಣ ಬಸವೇಶ. ಅಲ್ಲೇನು ಮಲ್ಕೊಂಡಿದ್ರು ಅಪ್ಪ ಅವ್ರು ಎಬಸ್ಲಿಲ್ಲ ಅಂತ ಅವ್ರನ್ನ ಶಂಭುಲಿಂಗಜ್ಜ ಎಬಸ್ಲಿಲ್ಲ ಅಂತ ಅಪ್ಪನ ಅಲ್ಲೇ ಒಂದೀಟ್ ಅವ್ರ ಮ್ಯಾಲ ಒಂದಾ ಮಾಡಿಬಿಟ್ರಂತ. ಅವತ್ತೇನು ಒಂದಾ ಮಾಡಿರಿ ಏಕಿ ಅವತ್ತು ತಿಳ್ಕೊಂಡ್ರಂತ ಅಪ್ಪ ಅವ್ರು, ಎಂದ ನನ್ನ ಸದ್ಗುರುನಾಥ ನನ್ನ ಮ್ಯಾಲ ಅಭಿಷೇಕ ಮಾಡ್ಯಾನಲ್ಲ ನಾ ಕೃತಾರ್ಥನಾದೆ ಅಂದ್ರು. ಅಂದು ಶಂಭುಲಿಂಗಜ್ಜ ಅವತ್ತು ಮಾಡಿದರೆ ಏನು ಮೂತ್ರಾಭಿಷೇಕವನ್ನು ಮಾಡಿದರೆ ಇವತ್ತು ಅಪ್ಪನಿಗೆ ಕನಕಾಭಿಷೇಕ, ಬಂಗಾರದಿಂದ ಅಭಿಷೇಕ ಮಾಡಾಕತ್ತಾರೆ ಪುಣ್ಯಾತ್ಮರ ಸದ್ಭಕ್ತರು. ಕಾರಣ ಗುರುವಿನ ಸೇವೆಯನ್ನು ಮನಮುಟ್ಟಿ ಮಾಡಿದ್ದಕ್ಕಾಗಿ. ಗುರುವಿನ ಸೇವೆ ಸಾಮಾನ್ಯ ಅಲ್ಲ. ಆಪ್ತ, ಅಂಗ, ಸ್ಥಾನ, ಸದ್ಭಾವ ಈ ಚತುರ್ವಿಧ ಸೇವೆಗಳಂತ ಹೇಳ್ತೇವೆ ನಾವು. ನಾಲ್ಕು ಸೇವೆಯನ್ನು ಮಾಡ್ಯಾರಪ್ಪ ಅವರು. ನಾವು ನೋಡಿದ್ದು ಶಂಭುಲಿಂಗಜ್ಜನ ಸೇವೆಯನ್ನು ನಾಲ್ಕು ಮಾಡ್ಯಾರ. ಅಂದಾದ ಭವ್ಯವಾದ ವೈಭವ. ಅಪ್ಪ ಅವ್ರು ಎಲ್ಲಿ ಹೋದ್ರು ಅಪ್ಪ ಅವ್ರ ಮ್ಯಾಗ ಎಲ್ಲರೂ ಪ್ರೀತಿ ಆಗ್ತಾರೆ. ಯಾಕಂದ್ರೆ ಗುರು ಪ್ರೀತಿ ಆಗ್ಯಾನ. ಗುರು ಹೆಂಗಂತಂದ್ರೆ ಗಿನಿ ಕಚ್ಚಿದ ಹಣ್ಣು ಅಂತ ಇರ್ತೈತೆ ಒಂದು ತೋಟದೊಳಗೆ. ಹಣ್ಣಿನ ತೋಟದೊಳಗೆ ಸಾಕಷ್ಟು ಹಣ್ಣು ಅದಾವಂದ್ರು ಒಂದು ಗಿನಿ ಕಚ್ಚಿದ ಹಣ್ಣು ಇರ್ತೈತಿ. ಆ ಗಿನಿ ಕಚ್ಚಿದ ಹಣ್ಣ ಬಾಳ ರುಚಿ ಇರ್ತೈತಿ. ಹುಡುಕ್ಯಾಡಿ ಚಲೋ ಹಣ್ಣ ಕಚ್ಚಿರ್ತೈತಿ ಅಂತ ಗಿನಿ. ಹಂಗ ಸದ್ಗುರು ಶಂಭುಲಿಂಗಜ್ಜ ಯಾವ ಕೃಪಾನೋ ಏನೋ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಮೇಲೆ ಪರಿಪೂರ್ಣ ತಮ್ಮ ಸರ್ವ ತಪಸ್ಸನ್ನೇ ದಾರೆ ಎರೆದು ಬಿಟ್ರು. ಇವತ್ತವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಪಾದ ಇಡ್ತಾರೆ, ಶ್ರೀ ಗುರುವೇ ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ. ಪ್ರತಿಯೊಂದು ಊರಿಗೆ ಹೋಗಲಿ, ಎಂಥ ಬೇಕಾದಂಥ ತಿಡ್ಡು ಊರು ಇರಲಿ ಅದು, ಬೇಕಾದಂಥ ವೈರತ್ವದ ಊರು ಇರಲಿ ಅದು, ಅಂತ ಊರಿಗೆ ಹೋಗಿ ಅವರ ಮನಸ್ಸುಗಳನ್ನು ಹೊಂದ ಮಾಡಿ ಎಲ್ಲರನ್ನು ಒಟ್ಟುಗೂಡಿಸಿ ಆ ಸಂಘಟನೆಯನ್ನು ಮಾಡಿ ಇಡೀ ಊರ ಒಂದಪ್ಪ ಅನ್ನುವಂಗ ಮಾಡಿ ಬರ್ತಕ್ಕಂಥ ಸ್ವಾಮಿ ಯಾರಾದರೂ ಇದ್ದರೆ ಅವರು ಸಿದ್ಧ ವೀರಶಿವಯೋಗಿ ಶಿವಾಚಾರ್ಯರು ಅಂತ ಹೇಳಿ ಅವರನ್ನು ಗುರುತಿಸಿ, ಅವರ ಧರ್ಮ ಕಾರ್ಯವನ್ನು ಗುರುತಿಸಿ ಮದರ್ ತೆರೇಸಾ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿ ಕೊಟ್ಟರು. ಆ ಪದವಿಗೆ ಬೆಲೆ ಬಂತು. ಅದೇನು ಪದವಿ ಏನೋ ದೊಡ್ಡದಲ್ಲ, ಇವತ್ತು ಡಾಕ್ಟರೇಟ್ ಕೊಟ್ಟಾರಂದ್ರೆ ಆ ಪದವಿಗೆ ಬೆಲೆ ಬರಬೇಕು, ಹಂಗ ಗುರುತಿಸಿ ಕೊಡ್ಬೇಕು. ಎಷ್ಟೋ ಮಂದಿ ರೊಕ್ಕ ಕೊಟ್ಟು ತಗೊಳ್ಳೋ ಹೊಟ್ಯಾರ, ಇಟ್ಟು ಕೊಟ್ಟು ಬಿಟ್ರೆ ಸಾಕ, ನಂದು ಆತೆ ನಿಂದು ಆತೆ. ಈಗ PhD ನಿಮ್ಗೆ ಯಾರಿಗಾರ ಬೇಕಾದ್ರೆ ಹೇಳ್ಬೇಕಾದ್ರೆ ಮಾಡಿಸ್ತೇನೆ, ನನಗದಾರ PhD ಬೇಕಂದವ್ರ ಅಮೌಂಟ್ ಐತೆ ಅದ್ರದ್ದು, ತಗೊಂಡೆ ಮುಡಿ ನಕ್ಕೂದೈತೆ ಅದನ್ನ. PhD ಮಾಡಬೇಕಾದ್ರೆ, ಡಾಕ್ಟರೇಟ್ ಪದವಿ ಬರಬೇಕಾದ್ರೆ ಪದವಿಗೆ ಬೆಲೆ ಬಂದಿರಬೇಕು. ಅವ್ರು ಹಂಗ ಗುರುತಿಸಿ ಕೊಡ್ತಾರೆ. ಅಪ್ಪವರ ವಾಕಚಾತುರತೆ, ಅವರ ಕ್ರಿಯಾಶೀಲತೆ, ಅವರ ಸಂಘಟನಾ ಶಕ್ತಿ, ಎಲ್ಲರ ಮನಸ್ಸುಗಳನ್ನ ಕೂಡಿಸುವ ಶಕ್ತಿ ಇರುತ್ತಲ್ಲ, ಅದನ್ನ ಗುರುತಿಸಿ ಡಾಕ್ಟರೇಟ್ ಪದವಿಯನ್ನು ಕೊಟ್ಟರು. ಹಂತಪ್ಪ ಸದ್ಗುರುನಾಥ ಇಲ್ಲೇನು ಪಾದ ಇಟ್ಟರು, ಏನು ಸೇವಾ ಮಾಡಾಕತ್ರು, ನಾವು ಮೊದಲು ನೋಡಿದೀವಿ, ಅವಾಗ ನೋಡಿದೇವಿ ಮಠ, ಪುಣ್ಯಾರಣ್ಯ ಪತ್ರಿಯವರ ಮಠವನ್ನು ನಾವು ಮೊದಲು ನೋಡೇವಿ, ಏನು ಇದ್ದಿರಲಿಲ್ಲ. ಆ ಸಂದರ್ಭದೊಳಗೆ ಅಪ್ಪ ಪ್ರತಿಯೊಂದು ಗ್ರಾಮಗಳಿಗೆ ಅಡ್ಡಾಡಿ, ಪ್ರತಿಯೊಂದು ಗ್ರಾಮಗಳಿಗೆ ಅಡ್ಡಾಡಿ ಶ್ರಮ ಪಟ್ಟು ಭಕ್ತರಿಂದ ಭಕ್ತಿಯ ಕಾಣಿಕೆಯನ್ನು ಕೂಡಿಸಿ ಈ ಮಠದ ಅಭಿವೃದ್ಧಿಯನ್ನು ಮಾಡಿದರು. ಅದಕ್ಕೆ ಒಬ್ಬ ಮಹಾತ್ಮ ಒಂದು ಮಾತು ಬರ್ತಾನೆ, ಘಟದಿಂದ ಮಠ ಬೆಳಗಬೇಕಂತ. ಘಟ ಅಂದ್ರೆ ಶರೀರ, ಘಟದಿಂದ ಮಠ ಬೆಳಗಬೇಕಂತೆ, ಮಠದಿಂದ ಘಟ ಬೆಳಗಬಾರ್ದಂತೆ. ಈಗಿನ ದಿನಮಾನದೊಳಗ ಮಠದಿಂದ ಘಟ ಬೆಳಗಿಸೋರು ಬಹಳ ಮಂದಿ ನೋಡಿದೇವಿ. ಆದ್ರೆ ಘಟದಿಂದ ಮಠವನ್ನು ಬೆಳಗಿಸಿದ ಏಕೈಕ ಮಹಾತ್ಮ ನಮ್ಮ ಕಣ್ಣೆದುರಿಗೆ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಪುಣ್ಯಾತ್ಮರೇ. ಯಾಕಂತಂದ್ರೆ ಅವರ ಸೇವೆ ನೀವೆಲ್ಲ ಮಾಡಾಕತ್ತೀರಲ್ಲ, ಅವ್ರು ಹೆಂಗದಾರ ಅನ್ನೋದು ಗುರುತಿಸಿ ಮಾಡಾಕತ್ತೀರಿ. ಅವ್ರಿಗೆ ನಾವು ಕೊಟ್ಟಿವಂತಂದ್ರೆ ಎಲ್ಲಿ ಹೋಗಂಗಿಲ್ಲ ಅನ್ನೋದು ಪಕ್ಕಾ ಖಾತ್ರಿ ಆಗೈತಿ. 100%, 101 ಪಕ್ಕಾ. ಅಪ್ಪಗ ಕೊಟ್ಟಿವಂದ್ರ ನಮ್ಮದು ಸದ್ ವಿನಿಯೋಗನ ಆಗ್ತದ, ಅಪ್ಪ ಪುಣ್ಯದ ತಾನಕ್ಕರ ಹಾಕ್ತಾನ ಅನ್ನೋದು ಪಕ್ಕ ಗೊತ್ತೈತೆ ಅಂತ ತಿಳ್ಕೊಂಡು ಯಾರು ಇಲ್ಲ ಅನ್ನಂಗಿಲ್ಲ. ಅಪ್ಪ ಒಂದು ಮಾತು ಹೇರಿ ಸಾಕು. ನಮ್ಮ ಊರೊಳಗೆ ಅಪ್ಪನ ಮಾತಂತಂದ್ರೆ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಮಾತಂದ್ರೆ ಅವರು ವೇದವಾಕ್ಯ. ಇಡೀ ನಮ್ಮ ಗ್ರಾಮದ ಜನತೆಗೆ ಏನು ಹೇಳ್ತಾರ, ನಾಳೆ ಹಿಂಗ ಮಾಡ್ಬೇಕು ಇಷ್ಟಂದು ಬಿಡ್ತಿರ್ತಿ, ಆದ್ರೆ ನಾಳೆ ರೆಡಿ. ನಮ್ಮ ಗ್ರಾಮದೇವಿ ಜಾತ್ರೆ ಒಳಗೆ ಅದ್ಭುತ ಆಗೋತ್. ನಮ್ಮ ಹಿರಿಯರು ಕೂತಾರ ಇಲ್ಲಿ, ಗೊತ್ತದ ಎಂಥದ್ದಪ್ಪ ಅಂತಂದ್ರೆ ಅದು ಅದು ನ ಭೂತೋ ನ ಭವಿಷ್ಯತಿ. ಅಪ್ಪವರು ನಾನು ನಿನ್ನ ಹೇಳಿದ್ದಲ್ಲ ನಿಮಗೆ, ತಮ್ಮ ಸ್ವಾರ್ಥಕ್ಕಾಗಿ ಒಂದು ಒಂದು ನಯ್ಯಾ ಪೇಸ ಒಂದು ಬಿಡಿಗಾಸ್ ಸಭೆಯೊಳಗೆ ಒಂದು ದಿವಸ ನಾ ಏನ್ ಮಾಡಿದೆ, ಕೊನೆ ದಿವಸ ಇತ್ತದು ನೋಡ್ರಿ ಹೇಗಿರ್ಬೇಕು ಗುರು, ಕೊನೆ ದಿವಸ ಇತ್ತು. ಒಂದು ದಿವಸ ಏನು ಕೇಳಲಿಲ್ಲ ಅಪ್ಪ ಅವರು. ನಾ ಏನಂದೆ, ಎಲ್ಲರೂ ಬರ್ತಿದ್ರು, ನಮಸ್ಕಾರ ಮಾಡಿ ಹೊಕ್ಕಿದ್ರು. ನಾನು ಒಂದು ಮಾತು ಸಭಾದೊಳಗೆ ಏನಂದೆ, ನಾಳೆ ಪೂಜ್ಯರು ನಿರ್ಗಮಿಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರು ಅವರಿಗೆ ನಮಸ್ಕಾರ ಮಾಡುವ ಸಮಯದೊಳಗೆ ನಿಮಗೆ ಎಷ್ಟು ಸಾಧ್ಯದ ಅಷ್ಟು ಪುಣ್ಯಾರಣ್ಯ ಪತ್ರಿಯನ್ನು ಮಾಡಿದ ಜೋಳಿಗೆಗೆ ನಿಮ್ಮ ಕಾಣಿಕಿ ಕೊಡ್ರಿ ಅಂತ ಹೇಳಾಕತ್ತಿನ್ಯ. ಈ ಸಣ್ಣ ಹೇಳಾಕತ್ತಿನ್ಯ ಏ ಅಂದ್ರೆ ನನಗೆ ಅಪ್ಪ ಅವ್ರು ಇರ್ಪಕ್ಷನ ಇಲ್ಲಿ ಈ ವೇದಿಕೆ ಮ್ಯಾಗ ಹೇಳಾಕತ್ತೀನ ಈಗ. ಯಾಕಂದ್ರೆ ನಾ ಭಾಳ ಭಾಳ ತಿರುಗೇನಿ. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ 4 ಸ್ಟೇಟ್ ಹೋಗ್ತೇನೆ ನಾ. 3 ಭಾಷೆ ಒಳಗೆ ಕೀರ್ತನೆ ಮಾಡ್ತೇನೆ, ಎಲ್ಲಾ ತಿರುಗೇನಿ. ಆಕಾಶವಾಣಿ, ದೂರದರ್ಶನ ಕಲಾವಿದರು ಅದನ್ನ ಎಷ್ಟು ಮಂದಿ ಮಹಾತ್ಮರ ಅಟ್ರನ್ನು ನೋಡಿ ನೋಡೇನ ನಾ ನೋಡಿದ್ದು. ಅವ್ರು ಇರ್ವಲ್ರಕ್ಕ ನನ್ನ ಕಣ್ಣೆದುರಿಗೆ ದಕ್ಷಿಣ ಕೊಟ್ಟ ನಮಸ್ಕಾರ ಮಾಡ್ರಿ ಪತ್ರಿವನದ ಜೋಳಿಗೆಗೆ ಅಂದಾಗ ಏ ಬ್ಯಾಡ ಅಂತ ಹೇಳಿದ ಮಹಾತ್ಮ ಯಾರಾದರೂ ಇದ್ರ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯರ ಪುಣ್ಯಾತ್ಮರೇ. ಬರ್ಲನ್ನವ್ರದಾರ, ಕೋಡನ್ನವ್ರದಾರ ಈಗಿನ ದಿನಮಾನದೊಳಗ. ಹ್ಞೂ ಹೇಳಲ್ಲ ನಿಮಗ, ವಾಟ್ಸಪ್ಗೆ ಬಂದಿತ್ತದು. ಒಬ್ರು ಸ್ವಾಮಿಗಳು ಬಂದು ಹೇರಂತ, ಏನಂತ, ರೊಕ್ಕ ಸುಳ್ಳ, ಬಂಗಾರ ಸುಳ್ಳ, ಭೂಮಿ ಸುಳ್ಳ, ನೀವೇನು ಗಳಿಸ್ತೀರಿ ಇವೆಲ್ಲ ಸುಳ್ಳು ಅಂದ ಹೋಗು ಮುಂದೆ 50,000 ರೂಪಾಯಿ ಇಸ್ಕೊಂಡಾರಂತೆ. ಹಾ, ಅಲ್ಲಿ ವಾಟ್ಸಪ್ಗೆ ಬಂದಿದ್ದು ಹೇಳಾಕ್ತೇನ್ರಿ, ನಾನು ಸ್ವಂತ ಅಲ್ಲಿದು ವಾಟ್ಸಪ್ಗೆ ಬಂದಿತ್ತು ನನಗಿದು. ಅಂದ್ರೆ ನಾ ಕಂಡದ್ದ ಹೇಳ್ಬೇಕ, ಕಂಡದ್ದನ್ನ ಹೇಳ್ಬೇಕ. ನೀವೇನು ಉಂಡಿರ್ತೀವಿ ಅದ ಬರ್ತೈತಿ. ಸಬ್ಬಸಿಗೆ ಪಲ್ಯ ತಿಂದ್ರೆ ಅಂದ್ರೆ ಸಬ್ಬಸಿಗೆ ಡರಿಕೆ ಬರ್ತಾವ, ಬೆಳ್ಳುಳ್ಳಿ ತಿಂದ್ರೆ ಬೆಳ್ಳುಳ್ಳಿ ಡರಿಕೆ ಬರ್ತಾವ. 15 ವರ್ಷದ ಮ್ಯಾಲ ಆತ್ನ ಅಪ್ಪಾರ ಜೊತೆ ಇದ್ದ 15 ವರ್ಷದ ತನಕ ನೋಡ್ಕೊಂತದೇನಿ ಅವ್ರು ಹೆಂಗದಾರು. ಏನು ಇಲ್ಲದ ಸಮಯದೊಳಗೆ ಯಾವ ಸ್ಥಿತಿ ಇತ್ತು, ಈಗ ಮೈ ತುಂಬ ಮಠ ತುಂಬ ಬಂಗಾರ ಬೆಳ್ಳಿ ತುಂಬೈತಂದ್ರು ಅದಕ್ಕಿಂತ ಹೆಚ್ಚಿನ ಸ್ಥಿತಿ ಈಗದ. ನಾ ಮೊದಲು ನೋಡಿದಕ್ಕಿಂತ ಹೆಚ್ಚಿಗೆ ಆ ಸ್ಥಿತಿ ಬಂದದ. ಅಂದ್ರೆ ಬಂದೈತಿ ನನಗೈತಿ ಅಂತ ಭಾವಿಲ್ಲ. ಗುರುಗಳಲ್ಲಿ ಅದಿರಬೇಕು. ಗುರುಗಳಾಗಿರ್ತಕ್ಕಂಥವರು ಹೃದಯ ಗ್ರಂಥಿ ಛೇದನ ಮಾಡ್ತಕ್ಕಂಥ ಗುರುಗಳಿರ್ಬೇಕು. ಮಾತು ಕೇಳ್ಬಿಟ್ರೆ, ಅವ್ರ ಮಾತು ಕೇಳ್ಬಿಟ್ರೆ ಆನಂದ ಆಗ್ಬೇಕು. ನಮ್ಮ ಕಷ್ಟಗಳು ದೂರ ಆಗ್ಬೇಕಾದ್ರೆ ಅಪ್ಪನ ಮುಂದೆ ಬಂದು ಕುಂತ, ಅಪ್ಪನ ಮುಂದೆ ಬಂದು ಕುಂತ, ಯಪ್ಪ ಹಿಂಗಾಗ್ಯದ ಹಿಂಗಾಗ್ಯದ ಯಪ್ಪ ಅಂತ ಯಾರು ಬಂದು ಮುಂದೆ ಕುಂತ್ರಂತಂದ್ರ ಅವ್ರಿಗೆ ಹೆಂಗ ಹೇಳ್ತಾರಂದ್ರ ಮನೆಯಾಗಿನ ತಾಯಿ ಹೇಳಾಕಿಲ್ಲ, ಮನೆಯೊಳಗಿನ ತಾಯಿ ಹೇಳಾಕಿಲ್ಲ. ತಲೆ ಕೈಯಾಡಿಸಿ ಏ ಇಲ್ಲ ಸ್ವಾಮ್ ಎಲ್ಲ ಸ್ವಾಮ್ ಎಲ್ಲ ಚಲೋ ಆಕತ್.
ತಾಯಿಗಿಂತಲೂ ಮಿಗಿಲಾಗಿರ್ತಕ್ಕಂಥ ಒಂದು ಮಾತೃ ವಾತ್ಸಲ್ಯವನ್ನು ತೋರಿಸಿ ಅವರನ್ನು ಸಮಾಧಾನ ಮಾಡಿ ಕಳಿಸ್ತಕ್ಕಂಥ ಒಬ್ಬ ಮಹಾತ್ಮ ನಮ್ಮ ಕಣ್ಣೆದುರಿಗೆ ಯಾರಾದರೂ ಇದ್ದರೆ ಅವರೇ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು. ಪುಣ್ಯಾತ್ಮರೇ, ಯಾಕೆ ಹೇಳಲಿಕ್ಕತ್ತೇನಂತಂದ್ರೆ ಅಪ್ಪ ಅವರ ಸ್ಥಿತಿ, ಅವರಲ್ಲಿರುವ ಶಕ್ತಿ, ಗುರುತ್ರಯರ ಮೂರು ಮಂದಿ ಮಹಾತ್ಮರ ತಪಸ್ಸಿನ ಶಕ್ತಿ ಅವರಲ್ಲದ. ಯಾರು ನಡ್ಕೋತೀರಿ ಅವರು ಪಡ್ಕೋತೀರಿ. ಗಟ್ಟಿಯಾಗಿ ಯಾರು ಸೇವಾ ಮಾಡ್ತೀರಿ, ಅಪನಂಬಿಕೆಯಿಂದ ಮಾಡೋಂಗಿಲ್ಲ. ಮತ್ ಅಪನಂಬಿಕೆಯಿಂದ ಸೇವಾ ಮಾಡೋಂಗಿಲ್ಲ, ಗಟ್ಟಿಯಾಗಿ ಶ್ರದ್ಧೆಯನ್ನು ನಂಬೆ ಮಾಡೋದು, ಮಾಡಿ ಪಡ್ಕೋದು. ಗಟ್ಟಿಯಾಗಿ ಸೇವಾ ಮಾಡ್ರಿ. ಅದು ನೀಗ್ಲಿಲ್ಲ, ಅದು ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಏನಾರ ಬ್ಯಾರೆ ಏನಾರ ಅದಕ್ಕೆ ತಂದು ಜೋಡ್ಸಾಕತ್ರಿ ಅಂದ್ರೆ ಅಪ್ಪ ಅವ್ರು ಹೇಳ್ತಿರ್ತಾರ ಒಳಗದಾವಂತವು ಮೂರು ಮೇಕ್ ಮುಗ್ಲಿ ಗೂಟ ಶಿವಪ್ಪ ಕಾಕ ಮೂರ್ ಅದಾವ, ಗೊತ್ತಾಗದಂಗ ತಾವು ಹೋಗಿರ್ತಾವಂತವ್ ಬಡಿಯಾಕ. ಅಲ್ಲಿ ಒಂದ್ ಎಲ್ಲೇ ಹೋಗೈತಂದ್ರ ಅಪ್ಪಾರ ಒಂದ್ ದಿವ್ಸ ಬ್ಯಾರೆ ಕಡೆ ಹೋಗಿತ್ತದ, ಮತ್ತೆ ಬಂದು ಮೊಬೈಲ್ ಬಂದು ನೋಡಿರ ಅಲ್ಲೇ ಇತ್ತಂತ, ಮೂರಾಗ ಒಂದ್ ಹೋಗಿತ್ತಂತ. ಅಂದ್ರ ಏನಾರು ಈ ಮಠದ ಮ್ಯಾಲ ಏನಾರು ತಪ್ಪ ಭಾವನೆಗಳು ಇಟ್ಕೊಂಡು ಏನ್ ಬಿಡು ಅನ್ನು ಏನಾರು ಒಂದಿಷ್ಟು ಇರ್ತಾವ, ಒಬ್ಬೊಬ್ರು ಇರ್ತಾ ಜಗತ್ತು. ಯಾಕಂದ್ರೆ ಇದು ನಿಂದನಾ ಮಾಡು ಜಗತ್ತಿದ, ಇದು ಜಗತ್ತು ಭಾಳ ಕೆಟ್ಟದ. ಆದ್ರೆ ನಮ್ಮ ಭಕ್ತರು ಹೆಂಗದಾರ ಅಂದ್ರೆ, ಪುಣ್ಯಾರಣ್ಯ ಪತ್ರಿವನ್ನ ಮಠದ ಭಕ್ತರು ಹೆಂಗದಾರ ಅಂತಂದ್ರೆ, ಅಪ್ಪ ಏನಂತಾನ್, ಅಪ್ಪ ಏನಂತಾನ್ ಅದಕ್ಕೆ ಎಸ್. ನಮ್ಮ ಇಡೀ ಊರನ, ನಮ್ಮ ಕರಿಕಟ್ಟಿ ಊರನ ಅಪ್ಪ ಏನಂತಾನ್ ಬೆಳಗ್ಗೆ ರೆಡಿ ಅದ, ಇಲ್ಲನು ಮಾತ ಇಲ್ಲ. ನಮ್ಮ ತಾಯಂದ್ರಂಕ, ನಮ್ಮ ಕರಿಕಟ್ಟಿ ಗ್ರಾಮದ ತಾಯಂದ್ರ ಇಷ್ಟ ಪ್ರೀತಿಗ್ಯಾರು. ಇವತ್ತು ಜಾತ್ರಿ ಬಂದಿದ್ರು, ಆ ಬಂಡ್ರಳ್ಳಿ ಕೆಂಚವಕ್ಕ ಅಂದ್ಲ, ಏನಂದ್ಲು, ಆರಾಮದಿರಲ್ವಾ ಅನ್ನೆ. ಯಪ್ಪ ಅಪ್ಪ ನಮ್ಮ ಊರಾಗ ಹೆಂಗ ಆರಾಮ್ ಇಟ್ಟಿದ್ದಲ್ಲ, ಇಲ್ಲಿ ಹಂಗದೇವ್ ನೋಡ್ ನಾವು ಅಂದ್ಲಾಕೆ. ಅಲ್ಲಿ 11 ದಿವಸ ಮನಿನ ಮರ್ತಿದ್ರ, ಏಳುದು, ಜಳಕ ಮಾಡೋದು, ಉಪ್ಪಿಟ್ಟು ಹೊಡ್ಯಾಕ್ ಬರೋದು, ಹೋಗೋದು, ನಿದ್ದೆ ಮಾಡೋದು, ಮಧ್ಯಾಹ್ನ ಊಟಕ್ಕೆ ಬರೋದು, ಬರೋದು, ಸಂಜೆ ಮುಂದೆ ಪುರಾಣ ಕೇಳೋದು, ಊಟ ಹೊಡಿದು ಒತ್ತಾಗಿ ಮಕ್ಕೋದು. 11 ದಿವಸ ಚಿಂತೆ ಇಲ್ಲಂಗಾಗಿತ್ತು. ಇಲ್ಲಿ 2 ದಿವಸ ಬಂದೇವು ನಾವು, ನಮಗೇನು ಗೊತ್ತಾಗಲಿಲ್ಲ. ಹೋಗೋದು, ಪ್ರಸಾದ ಮಾಡೋದು, ಬರೋದು, ಮತ್ತೆ ಆರಾಮ್ ರೆಸ್ಟ್ ಮಾಡೋದು, ಮತ್ತೆ ಕಾರ್ಯಕ್ರಮ ನೋಡೋದು, ಮತ್ತೆ ಪ್ರಸಾದ ಮಾಡೋದು. ಇವು ಒಳಗೆ ಬರ್ತಾವಪ್ಪ, ಒಬ್ಬೊಬ್ಬರ ಭಾವದೊಳಗೆ ಬರ್ತಾವ ಮನುಷ್ಯರೊಳಗೆ ಅಂತಂದ್ರೆ ಅವ್ರು ಕಂಡು ಉಂಡದ್ದದು, ಕಂಡು ಉಂಡದ್ದನ್ನು ಹೇಳ್ಬೇಕಾಗ್ತದ ಅವ್ರು. ಸುಮ್ಮನೆ ಅಲ್ಲ, ಹಂಗ ಕಾಟಾಚಾರಕ್ಕೆ ಹೇಳೋದು ಬೇರೆ, ಒಳಗ ಪರಿಪೂರ್ಣ ತುಂಬಿ ಹೇಳೋದು ಬೇರೆ. ಅದಕ್ಕೆ ಅಂತ ಅಪ್ಪ ಸಿಕ್ಕಿದಾನೆ, ಸೇವಾ ಮಾಡೋ ಸೌಭಾಗ್ಯ ನಮಗ ನಿಮಗ ಸಿಕ್ಕದ. ಮುಂಬರುವ ದಿನಮಾನಗಳಲ್ಲಿ ಅಪ್ಪನ ದ್ವಾದಶ ಪಟ್ಟಾಭಿಷೇಕ, 12 ವರ್ಷ ಆಯಿತು ಪಟ್ಟಾಭಿಷೇಕ ಆಗಿ. ಪಟ್ಟಾಭಿಷೇಕದ ಸಮಯದಲ್ಲಿ ಅಷ್ಟೆಷ್ಟು ಶ್ರಮ ಪಟ್ಟಿಲ್ಲ.
ಅಂತ ಹೇಳಿ ನ ಭೂತನ ಭವಿಷ್ಯತೆ ಎನ್ನುವ ಹಾಗೆ ಸ್ಟೇಡಿಯಂದೊಳಗೆ ಜಗದ್ಗುರು ಕಾಶಿ ಜಗದ್ಗುರು ಸನ್ನಿಧಾನದಲ್ಲಿ ದೊಡ್ಡ ಕಾರ್ಯಕ್ರಮ ಇದು. ಪಟ್ಟಾಭಿಷೇಕದಲ್ಲಿ 12 ವರ್ಷ ಆತಿ. ಅಂತ ಕಾರ್ಯಕ್ರಮವನ್ನು ಮತ್ತೆ ನಾವು ನೋಡುವ ಸಮಯ ಬಂದದ. ಈಗ ಎಲ್ಲರೂ ಭಕ್ತಿಯಿಂದ ಕೂಡಿ ಮಾಡುವ ಸಮಯ ಬಂದದ. ಅದಕ್ಕೋಸ್ಕರವಾಗಿ ದ್ವಾದಶ ಪಟ್ಟಾಭಿಷೇಕವನ್ನ, ಪೂಜ್ಯರ ಪಟ್ಟಾಭಿಷೇಕವನ್ನ ಅವರಿಗಾಗಿ ಎಲ್ಲ ನಾವು ನೋಡಿ ಆನಂದ ಪಡೋದೈತದ. ಅವ್ರಿಗೇನು ಕೊಡುದು ಕೊಟ್ಟು ಅವ್ರಿಗೇನು ಮಾಡುದು ಮಾಡಿ ನಾವು ನೋಡಿ ಸದ್ಗುರುನಾಥನ ನೋಡಿ ಆನಂದ ಪಡೋದದ. ಅದಕ್ಕೋಸ್ಕರವಾಗಿ ಆ ಒಂದು ದ್ವಾದಶ ಪಟ್ಟಾಭಿಷೇಕದಲ್ಲಿ ಎಲ್ಲರೂ ತನು ಮನ ಧನದಿಂದ ಸೇವೆ ಸಲ್ಲಿಸೋದು ಪರಿಪೂರ್ಣವಾಗಿ. ಅದೊಂದು ಸೌಭಾಗ್ಯ ನಮ್ಮದು, ಸುವರ್ಣ ಅವಕಾಶ ಅದು. ಆ ಸುಸಂಧಿ ಹೊಳ್ಳೆ ಬರಂಗಿಲ್ಲ, ಒಮ್ಮೆ ಬರ್ತದಂತ ಹೇಳಿ ನಿಮ್ಮನ್ನ ನಿನ್ನೆ 12 ವರ್ಷಕ್ಕೊಮ್ಮೆ ಬರ್ತದೆ ಪಟ್ಟಾಭಿಷೇಕ, ಅದು ದ್ವಾದಶ ಪಟ್ಟಾಭಿಷೇಕ. 25ನೇ ವರ್ಷದ ರಜತ ಮಹೋತ್ಸವದ ಪಟ್ಟಾಭಿಷೇಕ, 50ನೇ ವರ್ಷದ ಸುವರ್ಣ ಮಹೋತ್ಸವದ ಪಟ್ಟಾಭಿಷೇಕ, 60ನೇ ವರ್ಷದ ಷಷ್ಠಬ್ದಿ ಮಹೋತ್ಸವದ ಪಟ್ಟಾಭಿಷೇಕ, 75ನೇ ವರ್ಷದ ಅಮೃತ ಮಹೋತ್ಸವದ ಪಟ್ಟಾಭಿಷೇಕ, 100ನೇ ವರ್ಷದ ಶತಮಾನೋತ್ಸವ ಪಟ್ಟಾಭಿಷೇಕ. ಇವು ಒಮ್ಮೆಮ್ಮೆ ಬರ್ತಾವು. ಆ ಸಮಯ ಹೊಳ್ಳೆ ಸಿಗಂಗಿಲ್ಲ, ಮತ್ತೆ ಬೇಕಂದ್ರೆ ಸಿಗುದಿಲ್ಲ. ಅದ್ರೊಳಗೆ ನಾವೇನೈತಿಲ್ಲ ಅಪ್ಪನ ಸೇವಾ ಮಾಡಿ ಏನ್ ಮಾಡೋದು ಮಾಡಿ, ಏನು ಪಡ್ಕೊಂಡು ಏನು ಕೇಳ್ಕೋದು ಕೇಳ್ಕೊಂಡು ನಮ್ಮ ಕಷ್ಟಗಳೆಲ್ಲ ದೂರ ಮಾಡಪ್ಪ ಯಪ್ಪ, ಸುಖದಿಂದ ಹೇಳಪ್ಪ ಸದ್ಗುರುನಾಥ ಅಂತೇಳಿ ದೊಡ್ಡ ಶಕ್ತಿಯ ಸ್ಥಾನದಕ್ಕೆ ಹೇಳಿದ್ನಲ್ಲ, ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಈ ನಮ್ಮ ನಾಡಿನೊಳಗೆ ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಯಾವುದಾದರೂ ಇದ್ದರೆ ಅದು ನರಗುಂದದ ಪುಣ್ಯಾರಣ್ಯ ಪತ್ರಿವನ ಮಠ ಪುಣ್ಯಾತ್ಮರೇ. ಬೇಕಾದ್ದು ಕೊಡುವಂತ ಸಾಮರ್ಥ್ಯ ಈ ಮಠದೊಳಗದ. ಅಂತಪ್ಪ ಅಪ್ಪ ಸಿಕ್ಕಿದ್ದಾರೆ. ಅವರ ಸೇವೆಯನ್ನ ನಾವು ನೀವೆಲ್ಲರೂ ಮನಮುಟ್ಟಿ ಮಾಡಿ ಅಪ್ಪನ ಕೃಪಾಶೀರ್ವಾದ ಕಾರಣಕ್ಕೆ ನಾವೆಲ್ಲರೂ ಪಾತ್ರರಾಗಿ ಧನ್ಯರಾಗೋಣ ಅಂತ ಹೇಳುತ್ತಾ ನನ್ನ ಎರಡು ವಾಗ್ರೂಪ ಸೇವೆಯನ್ನು ಸದ್ಗುರುನಾಥನ ಚರಣಾರವಿಂದಕ್ಕೆ ಅರ್ಪಿಸಿ ನನ್ನ ಸೇವೆಗೆ ವಿರಾಮ ಹೇಳ್ತಾ ಇದ್ದೀನಿ. ಇನ್ನೊಂದು ಸೇವೆ ಮಾಡೋದ್ರೊಳಗೆ ಅಪ್ಪ ಅವರು ಸ್ಮರಣೆ ಮಾಡ್ಕೊಂಡ್ರೆ ಆಗಲಿ, ನಮ್ಮ ಇಲ್ಲಿ ಕೂತಾರಲ್ಲ ನಮ್ಮ ಸರ್, ಅಡ್ರೆಸ್ ಏನೈತಲ್ರಪ್ಪ, ಬೀರ್ನು ಸರ್, ಅವ್ರು ನೋಡಾಕತ್ನ ಇಲ್ಲಿ 15 ವರ್ಷದಿಂದ ಬರಾಕತ್ತೀನಿಲ್ಲ, ಅವಾಗಿಂತ ನೋಡಾಕತ್ತೀನಿ, ಹಂಗದಾರು ಹಂಗ ಸೇವಾ ಮಾಡ್ತಾರೆ. ಅಪ್ಪ ಅವ್ರದ್ದು ಅರ್ಧ ಜವಾಬ್ದಾರಿ ಅವರೊಬ್ರು, ಬೀರ್ನೂರ್ ಸರ್ ಒಬ್ರು, ಇಲ್ಲೇ ಹೆಚ್ಚಿಗೆ ಬಾಜು ಕುಂತಾರಲ್ಲ ನಮ್ಮ ಈಸಣ್ಣ ಮಠಪತಿ, ಅವಂದಂಕ ಬ್ಯಾಡ ಸುದ್ದಿ ತುಂಬಿದ ಕೊಡ. ಅವ ಹೆಂಗಪ್ಪ ಅಂದ್ರೆ ಅಪ್ಪ ಅವ್ರ ಹಿಂಗ ಹಿಂಗ ಹೊಳ್ಳಿ ಹಿಂಗ ನೋಡ್ರಿ ಸಾಕು ನೋಡಿ, ಹಿಂಗ ಹಿಂಗ ನೋಡಿರಿ ಇದನ್ನ ಹೇಳ್ಯಾರಂತ ತಿಳ್ಕೊತಾನ ನಾವು, ಇದನ್ನ ಹೇಳ್ಯಾರಂತ ತಿಳ್ಕೊಂಡು ಸೇವಾ ಮಾಡ್ತಾನ. ಇಷ್ಟ ಸೊನ್ನೆ ಅದ ಇದು, ಇದಕ್ಕೆ ಸೊನ್ನೆ ಅಂತಾರೆ. ನಮಗ್ ಮೊದಲು ಮನ್ಯಾಗಿನ ಸೊನ್ನೆ ಗೊತ್ತಾಗಲ್ಲ ನಮ್ಮ ಪ್ರಪಂಚದೊಳಗ. ಮನ್ಯಾಗ ಒಂದಿಟ್ಟು ಸೊನ್ನೆಗಳು ಅದಾವ, ಒಂದಿಟ್ಟು ಕೈ ಸೊನ್ನಿ, ಬಾಯಿ ಸೊನ್ನಿ, ಕಣ್ಣು ಸೊನ್ನಿ, ಇನ್ನೊಂದು ಬಾರ್ಕೋಲ್ ಸೊನ್ನಿ. ಇವು ಮೂರಕ್ಕೂ ಕೆಲಸ ಆಗ್ಲಿಕ್ಕೆ ಅಂದ್ರೆ ಬಾರ್ಕೋಲ್ ತಗೋತಾನವ. ಸೊನ್ನಿ ಮ್ಯಾಗ ಕೆಲಸ ನಮ್ಮ ಪ್ರಪಂಚದೊಳಗೆ ಹಂಗ ಹೇಳ್ತೇನ್ರಿ.
ಇಷ್ಟು ಮಸಿ ಐತಿ, ಸೊನ್ನೆ ಇರ್ಬೇಕವ, ಇರ್ತಾವ ಒಂದೊಂದು ಅರಸೊನ್ನಿವ. ಅವ ಮದುವೆಯಾಗಿ 4 ವರ್ಷ ಆಗೈತಿ, ಅವ್ರ ದೋಸ್ತಗಳು ಸಿಕ್ಕಿರ್ಕಿಲ್ಲಂತ. ದಿಮಾಕಿಗೆ ದೋಸ್ತಗಳನ್ನ ಕರ್ಕೊಂಡು ಹೋದಂತ ಮನೆಗೆ, ಬರೀ ಚಾ ಕುಡಿಸ್ತೀನಿ ನಮ್ಮ ಮಿಸ್ಸಸ್ ಮಾಡ್ತಾ ಕರ್ಕೊಂಡು ಹೋದಂತೆ. ಹೋಗಿ ಅವ್ರನ್ನ ಪಡಸಾಲೆ ಕುಂದ್ರಸ್ಯಾನ. ಆಕಿ ಒಳಬಾಕಲ್ಲಾಗ ನಿಂತಾಳ ಮುಸುಕ್ ಹಾಕೊಂಡು ಅಡಿಗೆ ಮನೆ ಬಾಕಲ್ಲಾಗ. ಇವ್ ಇಲ್ಲೇ ಕುಂತ್ಕೊಂಡು ಒಳಗರ ಹೋಗಿ ಹೇಳ್ಬೇಕು ಬೇಡ, ಇವ ತಿಳ್ಕೋತಾಳ ಅಂತ ತಿಳ್ಕೊಂಡು ಇವ ಇಲ್ಲೇ ಕುತ್ಕೊಂಡು ಏನ್ ಮಾಡಿದ, ಹಿಂಗ ಮಾಡಿದ. ಹಿಂಗ ಅಂದ್ರ ಗೊತ್ತಾಕತ್ತಿಲ್ಲ ನಿಮ್ಗೆ? ಹಿಂಗಂದ್ರ ಅವ್ರಿಗೆ ಗೊತ್ತಾಕತ್ತೆ. ಹಿಂಗಂದ್ರ ಸೊನ್ನೆಗಳು ನೋಡ, ಅವ್ ನೋಡಿ ಚೇಂಜ್ ಆಯ್ತಂದ್ರ ಸೊನ್ನೆ ಮಾಡ್ತಿರ್ತಾರ ಒಬ್ಬೊಬ್ರ. ಇಷ್ಟ ಸೊನ್ನೆ ಮ್ಯಾಗ ನೀ ಹಿಂಗ ಬಾ ನಾ ಹಿಂಗ್ ಬರ್ತೇನೆ ಅಂತ ಹೋಗಿ ಬಾರ್ನ್ಯಾಗ ಸೊನ್ನೆ ಇರ್ತಾವ, ಎಷ್ಟು ದೊಡ್ಡ ತಿಳ್ಕೊತಾರ ಅವನ. ಇವ್ ಇಲ್ಲೇ ಕುಂತ್ಕೊಂಡ್ ಹಿಂಗ್ ಮಾಡಿದಂತ ಹಿಂಗ ಆಕಿ ಗೊತ್ತಾತಿ. ಅದ ಅರಸೋನಿ ಮನುಷ್ಯ ಇದ್ದದ್ದು ಹೇಳ್ಬೇಕು ಬೇಡ, ಸೂಕ್ಷ್ಮರ ಹೇಳ್ಬೇಕು. ಹಿಂಗಾರ ಮಾಡಿ ನಡೀತಿತ್ತದ. ಒಂದ್ ಹೆಜ್ಜೆ ಹೊರ ಬಂದ ಕೆಲಸ ಏನ್ ಹೇಳ್ಬೇಕ, ಚಾ ಪುಡಿ ಅಂದ್ಬಿಟ್ಲಂತ ಕಿತ್ಕೊಂಡು ಓಡಿದಂತೀವಿ ನಾಲ್ಕು ಬಣ್ಣ ಬಿಡುದ ಸರಿ ಅಂತೇಳಿ. ಇಂಥ ಅರಸೋನಿ ಮಂದಿ ಇರ್ತೈತಿ. ಸೊನ್ನಿ ಮ್ಯಾಗ ಕೆಲಸ ಮಾಡ್ಕೋಬೇಕು. ಗುರು ಸನ್ನಿಧಾನವು ಎತ್ತಾಗಿ ತತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿ ಗುರುವಿನ ಹತ್ತಿರ ಇರಿಸೆಂದ ಸರ್ವಜ್ಞ ಸರ್ವಜ್ಞ ಮೂರ್ತಿ ಆತಾನೆ. ಹಂಗ ಸೇವಾ ಮಾಡ್ತಕ್ಕಂಥ ನಮ್ಮ ಸೇವಾದಾರಿಗಳು ಒಬ್ರಲ್ಲ ಇಬ್ರಲ್ಲ, ಅಂಗರಕ್ಷಕರಾಗಿ ಹೆಂಗ ಬಸವಣ್ಣವರ ಜೊತೆ ಹಡಪದ ಅಪ್ಪನವರಿದ್ರಲ್ಲ, ಹಾಗೆ ಎಲ್ಲರೂ ಅಪ್ಪನಲ್ಲಿ ಶ್ರದ್ಧೆಯಿಂದ ಸೇವೆ ಮಾಡ್ತಕ್ಕಂಥ ನಮ್ಮ ಈಶಾನ್ಯ ಮಠಪತಿ ಅವರಾಗಲಿ, ನಮ್ಮ ಸರ್ಗಳಾಗಲಿ, ನಮ್ಮ ಚಂದ್ರಶೇಖರ್ ಆಗಲಿ, ಒಬ್ರಲ್ಲ ಇಬ್ಬರಲ್ಲ ಬಹಳ ಅಪ್ಪವರು ಸೇವಾ ಮಾಡೋರು. ಅವರೆಲ್ಲರೂ ಆ ಮನಮುಟ್ಟಿ ಸೇವಾ ಮಾಡಕತ್ತಾರು. ಇದೇ ನಮ್ಮ ಸರ್ ಒಂದು ಮಾತು ಹೇಳಿದ್ರು, ಬಿರ್ನೂರ್ ಸರ್, ಅಪ್ಪನ ಸೇವಾ ಯಾವಾಗ ಮಾಡಾಕತ್ತೇನ್ರಿ ನಾನು ಅವಾಗಿಂತ ಹೇಳಿದ ನನ್ನ ಮನೆತನಕ ಎಂದೆಂದು ಏನು ಕೊರತೆಗಿಲ್ಲ, ಇವತ್ತಿಗೂ ನಮ್ಮ ಮನೆಯೊಳಗೆ ಯಾರಿಗೆ ಜಡ್ ಬಂದಿಲ್ಲ, ಶಂಭುಲಿಂಗಜ್ಜ ಸಿದ್ಧವೀರ ಸೇವೆಯ ಆಶೀರ್ವಾದ ಅಂತ ಹೇಳಿರು. ನಮ್ಮ ಚಿನ್ನವಾಲರ್ ಸರ್ ನಾವು ಕುಡ್ಕೊಂತ ಹೇಳಿರಲ್ಲ ಸರ್, ಇವು ಬರ್ಬೇಕಂದ್ರೆ ಹಂಗ ಗಟ್ಟಿಯಾಗಿ ಸೇವಾ ಮಾಡ್ತಾರ ಅವರು ಶ್ರದ್ಧೆಯಿಂದ, ಯಾವ ಭೇದ ಭಾವ ಇಲ್ಲದೆ ಅಂತ ಸೇವೆ ಮಾಡಿರ್ತಕ್ಕಂಥ ಆ ಪುಣ್ಯಾತ್ಮರಿಗೂ ಕೂಡ ನಾನು ಅನಂತ ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಸೇವೆಯನ್ನ ಸದ್ಗುರುನಾಥನ ಚರಣಾರವಿಂದಕ್ಕೆ ಅರ್ಪಿಸಿ ನನ್ನ ಸೇವೆಗೆ ಮಂಗಲವನ್ನು ಮಾಡ್ತಾ ಇದ್ದೇನೆ. ಹರ ಓಂ ತತ್.